ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ನಾನು ನನ್ನ ಜೀವನದಲ್ಲಿ ಏನು ಬಚ್ಚಿಟ್ಟಿಲ್ಲ. ಬೆಡ್ರೂಮ್ ಒಂದು ಬಚ್ಚಿಟ್ಟಿದೆ, ಅದನ್ನು ಹೇಳ್ಬಿಟ್ಟೆ ಇವತ್ತು. ಹಂಸ ಅವರೇ, ನನಗೆ ಫಿಮೇಲ್ ಫ್ರೆಂಡ್ಸ್ ಇಲ್ಲ ಅಂತನಾ? Highest number of female friends ಇದಾರೆ ನನಗೆ. Do you know this? ನಾನೇನ್ ಪ್ಲೇ ಬಾಯ್ ಅಲ್ಲ, ಹಿಟ್ ಅಂಡ್ ರನ್ ಗಿರಾಕಿ ಅಂತ ಕುಮಾರಸ್ವಾಮಿ ತರ. ಬಟ್ ಜೀವನ ಆ ತರ ಇರಲ್ವಲ್ಲ. ಜೀವನದಲ್ಲಿ ಎಲ್ಲರೂ ನಿಮ್ ತಂದೆ ತರ ಎಲ್ಲರೂ ರಿಸೀವ್ ಮಾಡ್ಬೇಕು ಅಂತಿಲ್ವಲ್ಲ ನಿಮ್ಮನ್ನ, ನಿಮ್ಮ ಹಸ್ಬೆಂಡ್ ತರ ರಿಸೀವ್ ಮಾಡ್ಬೇಕು ಅಂತಿಲ್ವಲ್ಲ. ಹಾಗಾಗಿ ದಯಮಾಡಿ ಕ್ಷಮೆ ಇರಲಿ. ಮದ್ವೆ ಆದ್ಮೇಲೆ I didn't know, believe it or not, ನನ್ಗೆ ಕಿಸ್ ಮಾಡೋದು ಬರ್ತಿರ್ಲಿಲ್ಲ, ನಂಗೆ ಅದು ಗೊತ್ತಿಲ್ಲ. ಅದನ್ನು ಕೂಡ ಅವಳೇ ಹೇಳ್ಕೊಟ್ಟಿದ್ದು. ತದನಂತರ ಅವಳು ಪ್ರೆಗ್ನೆಂಟ್ ಆದ್ಲು. This is my life story. ಕೇಳಿದ್ರೆ ನಕ್ಬಿಡ್ತಾರೆ, ಬಟ್ ಆದ್ರೆ ಹೇಳಲೇಬೇಕು. ನನ್ನ ತಂಗಿಗೆ ಈ ತರ ಎಲ್ಲ ಮಾಡಿದೆ ಸರಿ ಇಲ್ಲ ಅಂತಂದ, ಏನ್ ಮಾಡ್ಕೊಂತೀಯ ಮಾಡ್ಕೊ, ಒಗ್ಗಲ್ಲೇ ಅಂದೆ, ಒಗ್ಗಲ್ಲೇ ಅಂದೆ. ನಾನು ಅವಳನ್ನ ಲವ್ ಮಾಡೇ ಮಾಡ್ತೀನಿ, ನೀನ್ ಏನ್ ಕಿತ್ಕೊಂತೀಯ? ಅವಳಿಗೆ ಇಷ್ಟ ಇಲ್ಲ, ಬೇಡ. ಅವತ್ತು ಅವಳಿಗೆ ಇಷ್ಟ ಆಯ್ತು, ಪ್ರಪೋಸ್ ಮಾಡಿದ್ಲು. ಇವತ್ತು ಅವಳಿಗೆ ಇಷ್ಟ ಇಲ್ಲ, ನನಗಿಷ್ಟ ಆಯ್ತು, ನಾನು ಲವ್ ಮಾಡೇ ಮಾಡ್ತೀನಿ ಅಂತ. ದಿನ ಬೆಳಿಗ್ಗೆ ಅವ್ರ ಮನೆ ಹತ್ರ ಹೋಗಿ ಕಾರ್ ಹಾಕೊಂಡು ಕೂತ್ಕೊಂಡಿನಿ, ಗಾಡಿ ಹಾಕೊಂಡು, ಸಾರಿ ಕಾರ್ ಇರ್ಲಿಲ್ಲ, ಟೂ ವೀಲರ್ ಹಾಕೊಂಡು. ಅವಳು ಕೆಲ್ಸಕ್ಕೆ ಹೋದ್ರೆ ಅವಳ ಕೆಲ್ಸದ ಹತ್ರ ಕೂತ್ಕೊಂಡಿನಿ. ಕೊನೆಗೆ ಅವಳೇ ಬಂದು, ಕ್ಷಮಿಸ್ಬಿಡಪ್ಪ, ತಪ್ಪಾಯ್ತು ಜಗದೀಶ, ನಾನು ನಿನ್ನ ಲವ್ ಮಾಡಿದೆ ತಪ್ಪಾಯ್ತು, ಬಿಟ್ಟು ಬಿಡು ಅಂತ ಹೇಳಿದಾಗ ಹಾಳಾಗೋಗು ಅಂತ ಅವಳನ್ನ ಬಿಟ್ಬಿಟ್ಟು ನಾನು ಆ ಕಡೆ ಮುಖ ಹಾಕ್ಲಿಲ್ಲ. ಹಂಸ ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಕ್ಕೆ ನನಗೆ ಇಷ್ಟ ಇಲ್ಲ, ದಯಮಾಡಿ ಕ್ಷಮಿಸಿ ಅಂತ ಈ ಮೂಲಕ ನಿಮ್ಮನ್ನು ಕೇಳ್ತಾ ಇದ್ದೀನಿ. ಕಾರಣ ಏನಕ್ಕೆ ಅಂತಂದ್ರೆ, ಮೊನ್ನೆ ಮಾತಾಡ್ತಾ ಮಾತಾಡ್ತಾ ಹಂಸ ಅವ್ರು ಅಂತ ಹೇಳಿದ್ರು, ಜಗದೀಶ್ ಜಗದೀಶ್ ಅವ್ರ ಜೊತೆ ನಾನು ಮಾಡಿದ್ದಲ್ಲ ನಾಟಕ ಅಂತ. ಇರ್ಲಿ, ಅದು ಅವರ ಭಾವನೆ. ಬಟ್ ನಾವು ನಾಟಕ ಮಾಡಿಲ್ಲ, ಕ್ಯಾರೆಕ್ಟರ್ ಅಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಜನರಿಗೆ ಮನರಂಜನೆ ಕೊಟ್ಟಿದ್ದೀವಿ. ನಮ್ದು ನಾಟಕ ಅಲ್ಲ, ಒಂದು ಕ್ಯಾರೆಕ್ಟರ್ ಅಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ನಾವು ಅದು ಜನರಿಗೆ ಮನೋರಂಜನೆ ಕೊಟ್ಟಿದ್ದೀವಿ. ಸುದೀಪ್ ಅವ್ರ ಸುದೀಪ್ ಸರ್ ಒಂದು ಮಾತು ಹೇಳಿದ್ರು, ನಮ್ಮ ಜೊತೆ ಇದ್ದವರು, ನಮ್ಮನ್ನ ಬಳಸ್ಕೊಂಡಂತವ್ರು, ನಮ್ಗೆ ಪಕ್ಕದಲ್ಲಿ ಕೂತ್ಕೊಂಡು ಊಟ ಮಾಡಿದವರು, ನಮ್ಮ ಮನೆಯಲ್ಲಿ ನಮ್ಮನ್ನೇ ಅಂತ ಭಾವನೆ ತೋರಿಸಿದವರು, ನಮ್ಮ ಎದುರುಗಡೆ ಅವನು ಕೂತ್ಕೊಂಡು ನಮ್ಮನ್ನ ಹಿಂಗೆ ಬೆಟ್ಟು ತೋರಿಸಿದಾಗ ಅವರು ನಮ್ಮ ಭಾಗಕ್ಕೆ ಸತ್ತೋಗಿದ್ದಾರೆ ಅಂತ ಅರ್ಥ ಆಗಿದೆ ಅನ್ಸುತ್ತೆ. ಹಂಸ ಅನ್ನೋ ವ್ಯಕ್ತಿ ನಮ್ಮಲ್ಲಿ ಆ ನಮ್ ಜೊತೆ ನಿಂತ್ಕೊಂಡು ಕ್ಯಾರೆಕ್ಟರ್ನ ಮಾಡೋದು ಸಂತೋಷ ಆಯ್ತು. ಬಟ್ ಅವ್ರು ಎಷ್ಟೇ ಅವರನ್ನ ಕೆರಡೆ ಬಿಸಾಕರು ನಾವು ಮೇಲೆ ಎತ್ತಿಡಿದ್ವಿ. ಆದ್ರೆ ಒಂದೇ ಒಂದು ವಿಚಾರಕ್ಕೆ ಅವರು ನಮ್ಮನ್ನ ಆ ನಾಟಕ ಅನ್ಬಿಟ್ರು. ಹಂಸ ಅವ್ರೆ, ನೀವೇನ್ ಅನ್ಕೊಂಡಿದ್ದೀರಾ, ನನ್ಗೆ ಫಿಮೇಲ್ ಫ್ರೆಂಡ್ಸ್ ಇಲ್ಲ ಅಂತನಾ? Highest number of female friends ಇದಾರೆ ನನ್ಗೆ. Do you know this? ಇವಾಗಿಂದ ಅಲ್ರಿ, ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ನಾನು ಕಾಲೇಜ್ ಡೇಸಿಂದನೂ ನನ್ಗೆ I have lot of female friends. ಹಂಗಂತ ನಾನೇನು ಪ್ಲೇ ಬಾಯ್ ಅಲ್ಲ. ನನ್ನ ಕ್ಯಾರೆಕ್ಟರ್ನ ಸ್ಟ್ರಾಂಗ್ ಆಗಿ ಮಾಡ್ಕೊಂಡು ಫ್ರೆಂಡ್ಶಿಪ್ ಅಲ್ಲಿ ಮಾಡ್ಕೊಂಡ್ರಂತ ವ್ಯಕ್ತಿ ನಾನು. ನಿಮ್ಗೆ ಇನ್ನೊಂದು ವಿಚಾರ ಹೇಳ್ತೀನಿ ಹಂಸ ಅವರೇ. ನಾನು ಕಾಲೇಜಲ್ಲಿ ಇರ್ಬೇಕಾರೆ, ಡಿಗ್ರಿನಲ್ಲಿ ಇರ್ಬೇಕಾರೆ ನನ್ನ ಗರ್ಲ್ ಫ್ರೆಂಡ್ ನನಗೆ ಪ್ರಪೋಸ್ ಮಾಡ್ತಾಳೆ. ನಾನು ಅವಳನ್ನ ಏಯ್ತ್ ಸ್ಟ್ಯಾಂಡರ್ಡ್ ಇಂದ ಲವ್ ಮಾಡ್ತಾ ಇರ್ತೀನಿ. Eighth, ninth, tenth, eleventh, twelfth fail ಆಗ್ತೀನಿ. ಅವಳು ಬಿ ಕಾಮ್ ಸೇರ್ಕೊಂತಾಳೆ, B L college. B L college final ಇರ್ಬೇಕಾದ್ರೆ ನನ್ನ ಸ್ನೇಹಿತ ಅರುಣ್ ಅಂತ ಇದ್ದಾನೆ ಮನೆ ಹತ್ರ, ಅವನ ಹತ್ರ ಅವಳು ಹೇಳ್ತಾಳೆ, ಹೇಳ್ ಕಳಿಸ್ತಾಳೆ, ನನಗೆ ಜಗದೀಶ್ ಅಂದ್ರೆ ಇಷ್ಟ ಅಂತ. ಆಗ ಅವನ್ ಬಂದು ಹೇಳ್ತಾನೆ, ನನಗೆ seventh wonders of the world ಸಿಕ್ದಂಗೆ ಆಗತ್ತೆ. ಆಕೆ ಗೋಕುಲದಲ್ಲಿ ಇದ್ದಿದ್ದು, B L college, B com. ತುಂಬಾ ತುಂಬಾ ಸಂತೋಷ ಆಗತ್ತೆ. ಕಾರಣಾಂತರಗಳಿಂದ ಆ ಪ್ರೀತಿ ಉಳಿಲಿಲ್ಲ. ಆವತ್ತು ಗೊತ್ತಾಯ್ತು, ಜೀವನದಲ್ಲಿ ನಾವ್ ಇಷ್ಟಪಡೋದಲ್ರಿ, ನಮ್ಮನ್ನೇ ಇಷ್ಟಪಡೋರ್ನ ನಾವ್ ಇಷ್ಟಪಡ್ಬೇಕೇ ಹೊರ್ತು ನಾವ್ ಇಷ್ಟಪಡೋರ್ನ ಯಾವತ್ತು ಇಷ್ಟಪಡಬಾರ್ದು ಅಂತ ಅವತ್ತೇ ಡಿಸೈಡ್ ಮಾಡ್ಕೊಂಡೆ. ಆಗಿನ ಕಾಲದಲ್ಲಿ ನಾನು ಯಾರನ್ನ ವಿರೋಧಿಸ್ತಾ ಇದ್ದೆ, ಆಕೆ ದೂರ ಆಗಿದ್ದು ಒಂದೇ ಒಂದು ಕಾರಣಕ್ಕೆ. ನಕ್ಬಿಡ್ತೀರಾ ಕಾರಣ ಹೇಳ್ಬಿಟ್ರೆ, ನಾನು ಆಕೆನ ಮುಟ್ಟಿಲ್ಲ ಅಂತ. Do you know this? ಒಂದ್ ಹೆಣ್ಮಗಳು ನಾನು ಲವ್ ಮಾಡ್ತಾ ಇದ್ದೆ. ನಾನು ಆಕೆನ ಲವ್ ಮಾಡಿದ್ದು eight, nine, ten, eleven, twelve, one, two, three, nine years ಆಕೆ ಹಿಂದೆ ಲವ್ ಮಾಡ್ತಾ ಇದ್ದೆ. ಯಾವತ್ತೂ ಹೇಳಿರ್ಲಿಲ್ಲ. ಬಟ್ ಆಕೆ ಒಂಬತ್ತನೇ ವರ್ಷದಲ್ಲಿ ನನ್ ನನ್ನನ್ನ ಇಷ್ಟಪಟ್ಟೆ ಅಂತಂದು ವಿ ನಾನು ಆಕೆ ಜೊತೆ ಆಕೆ ಜೊತೆ ಸಾಕಷ್ಟು ಸುತ್ತಿದ್ದೀನಿ. She was my first love, but I lost her because ಆಕೆ ಕಾರಣ ಏನ್ ಕೊಟ್ಲು ಗೊತ್ತಾ? ಅವ್ನು ನನ್ನನ್ನ ಮುಟ್ಟೋದೇ ಇಲ್ಲ, ಅವ್ನು ನನ್ನ ಹತ್ರ ಬರಲ್ಲ, ನನ್ನ ಪಕ್ಕದಲ್ಲಿ ಕೂತ್ಕೊಂಡಾಗ ಭಯ ಬೀಳ್ತಾನೆ. ಸರಿ, ಇದು ಕಾರಣನಾ ನನ್ನ ಬಿಡಕ್ಕೆ? ಅವಳು ಅವಳು ನನ್ನ ಬಿಟ್ಟ ಮೇಲೆ ನಾನು ಅವಳಿಗೆ ಕೊಡ್ದಿರೋ ಕಾಟನೇ ಇಲ್ಲ, ಅಷ್ಟು ಕಾಟ ಕೊಟ್ಟಿದ್ದೀನಿ. ಎಷ್ಟು ಕಾಟ ಕೊಟ್ಟಿದ್ದೀನಿ ಅಂದ್ರೆ, ಕೊನೆಗೆ ಅವ್ರ ಅಣ್ಣ ಹುಡ್ಕೊಂಬಂದು, ಅವ್ರ ಅಣ್ಣ ಕರಾಟೆ ಪ್ಲೇಯರು, ಇನ್ನೊಬ್ಬ ಕರಾಟೆ ಪ್ಲೇಯರ್ ಕರ್ಕೊಂಬಂದು ನನ್ನ ತಂಗಿಗೆ ಈ ತರ ಎಲ್ಲ ಮಾಡಿದೆ ಸರಿ ಇಲ್ಲ ಅಂತಂದ. ಏನ್ ಮಾಡ್ಕೊಂತೀಯ ಮಾಡ್ಕೊ, ಒಗ್ಗಲ್ಲೇ ಅಂದೆ, ಒಗ್ಗಲ್ಲೇ ಅಂದೆ. ನಾನು ಅವಳನ್ನ ಲವ್ ಮಾಡೇ ಮಾಡ್ತೀನಿ, ನೀನ್ ಏನ್ ಕಿತ್ಕೊಂತೀಯ? ಅವಳಿಗೆ ಇಷ್ಟ ಇಲ್ಲ, ಬೇಡ. ಅವತ್ತು ಅವಳಿಗೆ ಇಷ್ಟ ಆಯ್ತು, ಪ್ರಪೋಸ್ ಮಾಡಿದ್ಲು. ಇವತ್ತು ಅವಳಿಗೆ ಇಷ್ಟ ಇಲ್ಲ, ನನಗಿಷ್ಟ ಆಯ್ತು, ನಾನು ಲವ್ ಮಾಡೇ ಮಾಡ್ತೀನಿ ಅಂತ. ದಿನ ಬೆಳಿಗ್ಗೆ ಅವ್ರ ಮನೆ ಹತ್ರ ಹೋಗಿ ಕಾರ್ ಹಾಕೊಂಡು ಕೂತ್ಕೊಂಡಿನಿ, ಗಾಡಿ ಹಾಕೊಂಡು, ಸಾರಿ ಕಾರ್ ಇರ್ಲಿಲ್ಲ, ಟೂ ವೀಲರ್ ಹಾಕೊಂಡು. ಅವಳು ಕೆಲ್ಸಕ್ಕೆ ಹೋದ್ರೆ ಅವ್ಳ ಕೆಲ್ಸದ ಹತ್ರ ಕೂತ್ಕೊಂಡಿನಿ.
ಕೊನೆಗೆ ಅವಳೇ ಬಂದು ಕ್ಷಮಿಸ್ಬಿಡಪ್ಪ, ತಪ್ಪಾಯ್ತು ಜಗದೀಶ, ನಾನು ನಿನ್ನ ಲವ್ ಮಾಡಿದೆ ತಪ್ಪಾಯ್ತು, ಬಿಟ್ಟು ಬಿಡು ಅಂತ ಹೇಳಿದಾಗ ಹಾಳಾಗೋಗು ಅಂತ ಅವಳನ್ನ ಬಿಟ್ಬಿಟ್ಟು ನಾನು ಆ ಕಡೆ ಮುಖ ಹಾಕ್ಲಿಲ್ಲ. ತದನಂತರ she got married to the person. ನಾನು ಯಾರನ್ನ ದ್ವೇಷಿಸ್ತಾ ಇದ್ದೆ ಆತನನ್ನೇ ಮದುವೆ ಆದ್ಲು, ಚೆನ್ನಾಗಿದ್ದಾಳೆ. ನಾನು ಇವತ್ತು ಅಷ್ಟೇ ಆಕೆ ಬಗ್ಗೆ ಒಂದು ಮಾತಾಡಿಲ್ಲ. ಬಟ್ ನನ್ನ ಕಾದಲನ್, ನಮ್ಮ ಕಾದಲನ್ನ ತಿಳಿಸ್ಬೇಕಾಗಿದೆಯಲ್ಲ. ಓಕೆ, ತದನಂತರ ನಮ್ಮ ಮೇಷ್ಟ್ರ ಅಕ್ಕನ ಮಗಳು ಗುಜರಾತಿ, ಅವ್ರ ಅವ್ರ ಮೇಷ್ಟ್ರು ನನಗೆ ಮೇಷ್ಟ್ರ ಅಕ್ಕನ ಮಗಳು. ನಾವಲ್ಲಿ ಮೇಷ್ಟ್ರು ಮನೆಗೆ ಪರಿಚಯಕ್ಕೆ ಹೋಗಿದ್ರೆ ಅಲ್ಲೊಂದು ಅಲ್ಲಿ ಅಲ್ಲಿ ನನ್ನ ನನ್ನ ಪತ್ನಿ ಆಕೆ ಜೊತೆ ಪ್ರೀತಿ ಆಯ್ತು. ನನಗೆ ಒಂದು ಹೊಸ ಪ್ರಪಂಚವನ್ನ ತೋರಿಸಂತ ವ್ಯಕ್ತಿ. ಇನ್ನೊಂದು ವಿಚಾರ ಹೇಳ್ತೀನಿ, ಪ್ರಪಂಚಕ್ಕೆ ಗೊತ್ತಿಲ್ದಿರೋ ವಿಚಾರ. ನನಗೆ ಮದುವೆ ಆದಾಗ ಇಪ್ಪತ್ನಾಲ್ಕು ವರ್ಷ, ಆಕೆಗೂ ಇಪ್ಪತ್ನಾಲ್ಕು ವರ್ಷ. ಆಕೆನ ಎರಡು ವರ್ಷ ಲವ್ ಮಾಡ್ತಾ ಇದ್ದೆ. ಆಕೆನೇ ನನ್ನ ಪ್ರಪೋಸ್ ಮಾಡಿದ್ಲು. ನನ್ನ ಮಗನ ತಾಯಿ ಆಕೆನೇ ಪ್ರಪೋಸ್, ಜಗದೀಶ್ ನನ್ ಕಂಡ್ರೆ ಇಷ್ಟ ಅಂತ. ನಿಮ್ ಮನೆಯಲ್ಲಿ ನಿಮ್ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮನ್ಗೆ ಹೇಳು ಅಂತಂದ್ರು. ನಮ್ದು ಕೊಡುಗೆ ಹೇಳಿ, ಮೊದಲೇ ಆರ್ಥಡಕ್ಸು, ಅವ್ರು ಗುಜರಾತೀಸು, ನಾವು ಗೌಡ್ರು, ಎಲ್ಲಿ ವರ್ಕೌಟ್ ಆಗ್ತದೆ ಭಯ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆ ಕರ್ಕೊಂಬಂದೆ. ನಮ್ಮಮ್ಮ ಕರ್ಕೊಂಬ ಅಂದ್ರು. ನೀನ್ ಯಾರೋ ಫ್ರೆಂಡ್ ಇದ್ರಲ್ಲ ಸ್ಮಿತಾ ಅಂತ, ಕರ್ಕೊಂಬಾರ ಅಂದ್ಲು. ಕರ್ಕೊಂಬಂದೆ ಮನೆಗೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮಮ್ಮ ಸೀರಿಯಲ್ ಕೊಟ್ರು. ಏನಮ್ಮ ಇಷ್ಟ ಅಂತ ಕೇಳಿದ್ರೆ ಅವಳೇನು ಹೇಳ್ಬೇಕು, ನಿಮ್ ಮಗನ ಇಷ್ಟ ಅಂದ್ಬಿಟ್ಲು. ನಾನು ಅಲ್ಲಿಂದ ಓಡಾಗ್ಬಿಟ್ಟೆ. ಏನಿಯೋ ನಮ್ಮ ಅಪ್ಪ ಅಮ್ಮ, ನಮ್ ದೊಡ್ಡಪ್ಪ ದೊಡ್ಡಮ್ಮ, I have great regards to ನಮ್ ದೊಡ್ಡಮ್ಮ ಹೆಸರು ಸರೋಜಮ್ಮ ಅಂತ. ನಮ್ ಸರೋಜಮ್ಮ, ನಮ್ ದೊಡ್ಡಪ್ಪ ಗೋಪಾಲಪ್ಪ ಅವ್ರು ನನಗೆ ಓದಿಸಿದ್ರು. ನಾಲ್ಕನೇ ಕ್ಲಾಸ್ಗೆ ಬಿ ಎಲ್ ಸ್ಕೂಲ್ಗೆ ಸೇರ್ಸಿದ್ರು. ನಾನು ಇವತ್ತೇನಾದ್ರು ಚೆನ್ನಾಗಿ ಓದಿದ್ರೆ, ನಾನು ಎನ್ ಸಿ ಸಿಲಿ ಏನಾದ್ರು ಚೆನ್ನಾಗಿ ಮಾಡಿದ್ರೆ, ನಮ್ಮ N K M master Jadhav sir B L ಸ್ಕೂಲಿನ ನಮ್ಮ ಮೇಸ್ಟ್ರುಗಳ ಕಾರಣ, ಎನ್ ಪಿ ಆರ್ ಸರ್ ಕಪಾಳ ಕೊಡಿದ್ರು ಅವ್ರ ಕಾರಣ, ಕೆ ಎಲ್ ಎಸ್ ಸರ್ ಅವ್ರ ಕಪಾಳ ಕೊಡಿದ್ರು ಅವ್ರ ಕಾರಣ ನಾನು ಇವತ್ತು ಚೆನ್ನಾಗಿರೋದಕ್ಕೆ. ಎಸ್ಪೆಷಲಿ ಎನ್ ಸಿ ಸಿನಲ್ಲಿ ನನಗೆ ನಮ್ಮ ಸೀನಿಯರು ಡಾನ್ ಅಂತ ಇದ್ರು, ಮಾತಾಡಿದ್ರು ಸೀನಿಯರು. ನಾನಿಷ್ಟು ಒಂದು ಕಮಾಂಡೋ ಅಂತ ಆಗಿರ್ಬೇಕಾದ್ರೆ because of the training what I got in N C C. ಯಾವ ಡಿಫೆನ್ಸ್ ಕಮಾಂಡೋಗೂ ಕಡಿಮೆ ಇಲ್ಲ ನನ್ನ ಟ್ರೈನಿಂಗು. ನನ್ನ ಟ್ರೈನಿಂಗ್ ಆ ಥರ ಆಯ್ತು ಎನ್ ಸಿ ಸಿನಲ್ಲಿ. I involved hundred percent. So ನಾನು ಹೇಳೋದೇನು ಅಂತಂದ್ರೆ, ನಮಗೇನು ಹಂಸ ಅವರೇ ಗತಿ ಇಲ್ದಿರ ಅಂತೂ ನಿಮ್ಮ ಹತ್ರ ನಾನು ಆ ಕ್ಯಾರೆಕ್ಟರ್ ಮಾಡಿಲ್ಲ. I have a great ability even today. Have I have biggest highest fans, specially female fans. ದಯಮಾಡಿ ಯಾರ ಬಗ್ಗೆನಾದ್ರೂ ಮಾತಾಡ್ಬೇಕಾದ್ರೆ ಸ್ವಲ್ಪ ಯೋಚಿಸಿ.
ನನ್ಗೆ ಗೊತ್ತು ನೀವು ಹಿಟ್ ಅಂಡ್ ರನ್ ಗಿರಾಕಿ ಅಂತ, ಕುಮಾರಸ್ವಾಮಿ ತರ. ಬಟ್ ಜೀವನ ಆ ತರ ಇರಲ್ವಲ್ಲ. ಜೀವನದಲ್ಲಿ ಎಲ್ಲರೂ ನಿಮ್ ತಂದೆ ತರ ಎಲ್ಲರೂ ರಿಸೀವ್ ಮಾಡ್ಬೇಕು ಅಂತಿಲ್ವಲ್ಲ ನಿಮ್ಮನ್ನ, ನಿಮ್ಮ ಹಸ್ಬೆಂಡ್ ತರ ರಿಸೀವ್ ಮಾಡ್ಬೇಕು ಅಂತಿಲ್ವಲ್ಲ. ಹಾಗಾಗಿ ದಯಮಾಡಿ ಕ್ಷಮೆ ಇರಲಿ. I have my own standards. ಅದಕ್ಕೋಸ್ಕರನೇ ಇವತ್ತು ನ್ಯೂಸ್ ಏಟೀನ್ ಬರಲಿಲ್ಲ. ಬದಲಾಗಿ ಅಲ್ಲಿ ಅಪ್ಪು ಅವರ ಸಮಾಧಿಗೆ ಹೋಗ್ಬೇಕಾಗಿದೆ. ಅಲ್ಲಿ ಹೋಗಿ ನಾನು ಅಪ್ಪು ಅವ್ರ ಸಮಾಧಿನ ಅಟೆಂಡ್ ಮಾಡಿ ಬರ್ತೀನಿ. ಕಾಲವೇ ತಸ್ಮೈ ನಮಃ. ಓಂ ನಮಃ ಶಿವಾಯ. ಕಾಪಾಡಪ್ಪ. Thank you. ಆಮೇಲೆ ಮದ್ವೆ ಆದ್ಮೇಲೆ I didn't know, believe it or not, ನನಗೆ ಕಿಸ್ ಮಾಡೋದು ಬರ್ತಿರ್ಲಿಲ್ಲ. ನನ್ನ ಹೆಂಡತಿ ಗರ್ಲ್ ಫ್ರೆಂಡ್ ಆಗಿದ್ದಾಗ ಹೇಳ್ಕೊಟ್ಟಿದ್ದು. She T she taught me how to kiss. ಇದು ಕೂಡ ಒಂದು ರಹಸ್ಯನೇ. ಮದ್ವೆ ಆದ್ಮೇಲೆ ಅದಾಗ್ಲೇ ಇಲ್ಲ ಒಂದ್ ವರ್ಷ, ಗೊತ್ತಾ ನಿಮ್ಗೆ? ನಂಗೆ ಅದು ಗೊತ್ತಿಲ್ಲ. ಅದನ್ನು ಕೂಡ ಅವಳೇ ಹೇಳ್ಕೊಟ್ಟಿದ್ದು. ತದನಂತರ ಅವಳು ಪ್ರೆಗ್ನೆಂಟ್ ಆದ್ಲು. This is my life story. ಕೇಳಿದ್ರೆ ನಕ್ಬಿಡ್ತಾರೆ, ಬಟ್ ಆದ್ರೆ ಹೇಳಲೇಬೇಕು. ಹೇಳ್ತಾ ಇದ್ದೀನಿ, ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ನನ್ಗೆ ಮದ್ವೆ ಆದ್ಮೇಲೆ ಅದು ಗೊತ್ತಿಲ್ಲ, ಅವಳಿಗೂ ಗೊತ್ತಿಲ್ಲ. ಇಬ್ರು ಪಟ್ಟಂತ ಪಾಡ ಅಷ್ಟಿಷ್ಟಲ್ಲ. ಆಮೇಲೆ ಗೊತ್ತಿಲ್ಲ ಹೆಂಗೋ ಆಗೋಯ್ತು, ಒಂದು ಮಗುನೂ ಆಗೋಯ್ತು. ನಮಸ್ಕಾರ. ಎಲ್ಲಾರ ಜೀವನದಲ್ಲಿ ಇದು ನಡೆದಿರ್ತದೆ. ಎಲ್ಲಾರು ಬಾಯ್ ಬಿಟ್ಟು ಹೇಳಕ್ಕೆ ಬೇಸರ ಮಾಡ್ಕೊಂತೀರಾ. ನಾನು ಆದ್ರೆ ಇದನ್ನ ನನ್ನ ಕೈಲಾದ ರೀತಿನಲ್ಲಿ ಹೇಳಿದೀನಿ. ನಂದು ಲವ್ ಸ್ಟೋರಿ ಇದೆ, ನಂದು ಕೂಡ ಮದ್ವೆಯ ಹಿಂದಿನ ಕತೆಗಳಿದೆ, ಅದಾದ್ಮೇಲೆ ಕತೆ ಇದೆ. ಆದರೆ ಒಂದಂತೂ ನಿಜ, ಎಲ್ಲದನ್ನು ತುಂಬಾ ಎಂಜಾಯ್ ಮಾಡಿದ್ದೀನಿ ನಾನು. I enjoyed it to maximum and I live. ನಾನು ನನ್ನ ಜೀವನದಲ್ಲಿ ಏನು ಬಚ್ಚಿಟ್ಟಿಲ್ಲ. ಬೆಡ್ರೂಮ್ ಒಂದು ಬಚ್ಚಿಟ್ಟಿದೆ, ಅದನ್ನು ಹೇಳ್ಬಿಟ್ಟೆ ಇವತ್ತು. ಎಲ್ಲರಿಗೂ ನಮಸ್ಕಾರ. This is what the crush of Karnataka is. Thank you.